ನಾವು 21ನೇ ಶತಮಾನದಲ್ಲಿದ್ವಿ, ಎಲ್ಲವೂ ಬದಲಾಗ್ತಾ ಇದೆ. ಇದು ಆಧುನಿಕ ಯುಗ. ನಮ್ಮ ಟೆಕ್ನಾಲಜಿ ಬದಲಾಗ್ತಾ ಇದೆ, ನಮ್ಮ ಕೆಲಸ ಮಾಡೋ ರೀತಿ ಬದಲಾಗ್ತಾ ಇದೆ, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀವಿ, ಎಲ್ಲವೂ ನಮ್ಮ ಫಿಂಗರ್ ಟಿಪ್ಪಲ್ಲಿ ಇದೆ. ಆದರೆ ಕೆಲವು ಚೇಂಜಸನ್ನು ನಾವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಯಾಕೆ ಈ ನಡುವೆ ಹೆಚ್ಚಾಗಿ ಡಿವೋರ್ಸ್ ಕ್ರಿಯೇಟ್ ಆಗ್ತಿದೆ? ಸಂಬಂಧಗಳಲ್ಲಿ ಏನು ಬದಲಾವಣೆ ಆಗ್ತಾ ಇದೆ? ಯಾಕೆ ಸಂಬಂಧಗಳು ಕಣ್ಮುಚ್ಕೊಂಡು ತೆರೆಯೋಷ್ಟೊತ್ತಿಗೆ ನಶಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗೋಣ. ನೋಡಿ, ನಾವು ಒಂದು 21st ಸೆಂಚುರಿಯಲ್ಲಿದ್ದೀವಿ. ಟೆಕ್ನಾಲಜಿಕಲ್ ಎವಲ್ಯೂಷನ್ ಆಗಿದೆ ಅಂತ ಹೇಳಿದರೆ ಎಲ್ಲವೂ ಮೊಬೈಲಲ್ಲಿ ಸಿಗ್ತಾ ಇದೆ. ಮೊದಲಾದರೆ ನಾವು ಹೋಗಿ ಒಬ್ಬರನ್ನು ಮೀಟ್ ಮಾಡಬೇಕಿತ್ತು, ಅಥವಾ ಫೋನ್ ಮಾಡಬೇಕಿತ್ತು, ಪತ್ರ ಬರೀಬೇಕಿತ್ತು. ನಮ್ಮ ಭಾವನಾತ್ಮಕವಾಗಿ ನಾವು ಎಲ್ಲವನ್ನು, ನಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದು ಎಲ್ಲವನ್ನು ಮಾತಾಡ್ತಾ ಇದ್ವಿ. ಆದರೆ ಇವತ್ತು ಹೇಗಿದೆಯಪ್ಪ ಅಂತ ಹೇಳಿದರೆ, ನಾವು ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕೆ ಹೆದರ್ತಾ ಇದ್ದೀವಿ, ಅಥವಾ ಒಬ್ಬರ ಹತ್ರ ನಾವು ಸಂಕೋಚ ಇಲ್ಲದೆ ಮಾತಾಡೋಕ್ಕಾಗ್ತಾ ಇಲ್ಲ. ಸೋಷಿಯಲ್ ಆಂಗ್ಸೈಟಿ ಹೆಚ್ಚಾಗ್ತಾ ಇದೆ. ನಾವು ಒಬ್ಬರ ಹತ್ರ ಒಂದು ಸಂಬಂಧ ಬೆಳೆಸ್ಬೇಕಂತ ಹೇಳಿದ್ರೆ ಎಲ್ಲಿ ಅವ್ರು ನನಗೆ ಮೋಸ ಮಾಡಿಬಿಡ್ತಾರೋ, ಎಲ್ಲಿ ಬಿಟ್ಟು ಹೋಗ್ಬಿಡ್ತಾರೋ ಅನ್ನೋ ಭಯದಲ್ಲೇ ಎಷ್ಟೋ ಜನ ಸಂಬಂಧಕ್ಕೆ ಇಳೀತಾ ಇಲ್ಲ. ಇದೆಲ್ಲವೂ ನಮ್ಮಲ್ಲಿ ಆಗ್ತಾ ಇದೆ. ಆದರೆ ಮದುವೆ ಯಾಕೆ ಬೇಗ ಮುರಿತಾ ಇದೆ ಅಂತ ಹೇಳಿದ್ರೆ, ನಾವು ಹೇಗೆ ಬದಲಾಗ್ತಾ ಇದ್ದೀವೋ ನಮ್ಮ ಸಂಬಂಧಗಳು ಹಾಗೆ ಬದಲಾಗ್ತಿದೆ. ಮತ್ತು ಮದುವೆಯಲ್ಲಿ ಮೋಸ ತುಂಬಾ ಜಾಸ್ತಿ ಆಗ್ತಾ ಇದೆ. ಯಾಕಪ್ಪ ಅಂತ ಹೇಳಿದರೆ, ಮೊದಲಾದರೆ ಏನಾಗ್ತಿತ್ತು ಅಂತ ಹೇಳಿದ್ರೆ ಡಿಸ್ಟ್ರಾಕ್ಷನ್ ಯಾವುದೂ ಇರಲಿಲ್ಲ. ಯಾವುದೇ ರೀತಿಯ ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಅಥವಾ ಇನ್ನೊಂದಾಗಲಿ ಮತ್ತೊಂದಾಗಲಿ ಡೇಟಿಂಗ್ ಆ್ಯಪ್ಗಳು ಇರಲಿಲ್ಲ. ಇವತ್ತು ಶೇಕಡ ಹೆಚ್ಚಾಗಿ ನಾವು ನೋಡ್ತಾ ಹೋದರೆ ಡೇಟಿಂಗ್ ಆ್ಯಪಲ್ಲಿ ರಿಜಿಸ್ಟರ್ ಆಗಿರೋರು ಮದುವೆ ಆಗಿರೋರೆ. ಆದರೆ ಯಾಕೆ ಹೀಗೆಲ್ಲ ಆಗ್ತಾ ಇದೆ? ಯಾಕೆ ಸಂಬಂಧಗಳಲ್ಲಿ ಆಸಕ್ತಿ ಕಳ್ಕೊತಾ ಇದ್ದಾರೆ? ಯಾಕೆ ಜನ ಹೀಗೆ ಬದಲಾಗ್ತಾ ಇದ್ದಾರೆ? ನಿಜವಾದ ಪ್ರೀತಿ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಪ್ರೀತಿ ಇದೆ. ಆದರೆ ಆ ಪ್ರೀತಿಯನ್ನು ಹೇಗೆ ಮ್ಯಾನೇಜ್ ಮಾಡೋದು, ಒಂದು ಮದುವೆ ಸಂಬಂಧವನ್ನು ಹೇಗೆ ಉಳಿಸ್ಕೊಳ್ಳೋದು ಅನ್ನೋದನ್ನು ನಾವು ಮರೀತಾ ಇದ್ವಿ. ಒಂದು ಹಿಂದೆ ಕಾಲ ಇತ್ತು, ಮದುವೆ ಯಾಕಪ್ಪ ಆಗ್ತಾ ಇದ್ರು ಅಂತ ಹೇಳಿದ್ರೆ ನಮಗೆ ಒಂದು ಡಿಪೆಂಡೆನ್ಸಿ ಇರ್ತಿತ್ತು, ಒಬ್ಬರ ಮೇಲೆ ಒಬ್ಬರಿಗೆ ಡಿಪೆಂಡೆನ್ಸಿ ಇರ್ತಿತ್ತು. ಹಾಗಾಗಿ ಮದುವೆ ಆಗ್ತಾಯಿದ್ರು. ಗಂಡ ಆಚೆ ಹೋಗಿ ದುಡಿತಾ ಇದ್ದ. ಒಂದು ಮನೆಯಲ್ಲಿ ಒಂದು ಹೆಣ್ಣು ಮನೆಯನ್ನು ನೋಡಿಕೊಂಡು, ತನ್ನ ತಂದೆ ತಾಯಿಯನ್ನು ನೋಡಿಕೊಂಡು, ತನ್ನ ಮಕ್ಕಳನ್ನು ನೋಡಿಕೊಂಡು ಸಂಸಾರವನ್ನು, ರಥವನ್ನು ಸಾಗಿಸ್ತಾ ಇದ್ಲು. ಆದರೆ ಈಗ ಗಂಡ ಹೆಂಡತಿ ಇಬ್ಬರು ದುಡಿತಾ ಇದ್ದಾರೆ ಸಮಾನವಾಗಿ. ಅದರಲ್ಲೂ ನಾವು ಆಫೀಸಿಗೆ ಹೋಗೋದಾಗಿರ್ಬೋದು ಅಥವಾ ಇನ್ನೊಂದು ಕೊಲೀಗ್ಸನ್ನು ಮೀಟ್ ಮಾಡೋದಾಗಿರ್ಬೋದು, ಟೆಕ್ನಾಲಜಿ ಎವಲ್ಯೂಷನ್ ಆಗಿದೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಹೇಗೆ ಅಂತ ಹೇಳಿ ಎಲ್ಲರೂ ಓದಿದ್ದೀವಿ, ಕಲ್ತಿದ್ದೀವಿ. ಎಕ್ಸ್ಪೋಜರ್ ತುಂಬಾ ಜಾಸ್ತಿ ಆಗ್ತಾ ಹೋಗ್ತಿದೆ. ಆದರೆ ಮೊದಲೇನಾಗ್ತಿತ್ತು ಅಂತ ಹೇಳಿದರೆ, ನನಗೆ ಒಂದು ಮದುವೆ ಆದರೆ ಸಮಾಜದಲ್ಲಿ ಒಂದು ಗೌರವ ಇರ್ತಾಯಿತ್ತು. ಎಮೋಷ್ನಲಿ ನನ್ನ ಕಷ್ಟವನ್ನು ನಾನು ಯಾರ ಹತ್ರನಾರು ಹೇಳ್ಕೊಳ್ಬೇಕಾದ್ರೆ ನನಗೆ ಒಬ್ಬಳು ಸಂಗಾತಿ ಬೇಕು ಅಥವಾ ಒಬ್ಬಳು ಪತ್ನಿ ಬೇಕು ಅನ್ನೋದು ಇರ್ತಿತ್ತು. ಆದರೆ ಇವಾಗ ಏನಾಗಿದೆಯಪ್ಪ ಅಂತ ಹೇಳಿದರೆ, ಯಾವುದೇ ಥರದ ಒಂದು ಎಮೋಷ್ನಲ್ ಡ್ಯಾಮೇಜ್ ಆದರೆ ನಮಗೆ ಮೊಬೈಲಲ್ಲಿ ಯಾವುದೋ ಒಂದು ವೀಡಿಯೋಸನ್ನು ನೋಡ್ತೀವಿ, ಅಥವಾ ಯಾವುದೋ ಒಂದು ವ್ಯಕ್ತಿ ಹತ್ರ ಮಾತಾಡ್ತೀವಿ, ಅಥವಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ವ್ಯಕ್ತಿ ಹತ್ರ ನಮ್ಮ ಎಮೋಷನ್ಸನ್ನು ಹಂಚ್ಕೋತೀವಿ, ಫ್ರೆಂಡ್ಸ್ ಇದ್ದಾರೆ. ಇದೆಲ್ಲವೂ ಏನಾಗ್ತಾ ಇದೆ ಅಂತ ಹೇಳಿದರೆ ಮದುವೆಯಲ್ಲಿರ್ತಕ್ಕಂಥ ಡಿಪೆಂಡೆನ್ಸಿಯನ್ನು ಕಮ್ಮಿ ಮಾಡ್ತಾ ಇದೆ.
ಮತ್ತು ಕೆಲವೊಮ್ಮೆ ಫೈನಾನ್ಷಿಯಲ್, ಯಾಕಂತ ಹೇಳಿದ್ರೆ ಆಗ ಹೆಣ್ಣು ಅಬಲೆ ಆಗಿದ್ಲು, ಅವಳಿಗೆ ಒಂದು ಯಾವುದೋ ಒಂದು ಆರ್ಥಿಕವಾಗಿ ಒಂದು ಹೊಡೆತ ಇರ್ತಿತ್ತು ಅಥವಾ ಆಕೆಗೆ ವಿದ್ಯೆ ಇರ್ತಾ ಇರಲಿಲ್ಲ, ತನ್ನ ಗಂಡನ ಮೇಲೆ ಎಲ್ಲವಾದಂಥ ಫೈನಾನ್ಷಿಯಲ್ ಡಿಪೆಂಡೆನ್ಸಿ ಇರ್ತಾ ಇತ್ತು. ಆದರೆ ಈಗ ಹೆಣ್ಣು ಕೂಡ ದುಡಿತಿದ್ದಾಳೆ ಸಮನಾಗಿ, ಗಂಡನ ಸಮನಾಗಿ, ಹಾಗಾಗಿ ಆ ಡಿಪೆಂಡೆನ್ಸಿ ಕೂಡ ಇಲ್ಲ. ಆದರೆ ಈಗ ಇಂತಹ ಪರಿಸ್ಥಿತಿಯಲ್ಲಿ ಮದುವೆ ಅನ್ನೋದು ನಶಿಸ್ತಾ ಹೋಗುತ್ತಾ, ಮುಂದೆ ಒಂದು ಯುಗ ಬರುತ್ತಾ ಮದುವೆ ಅನ್ನೋದೇ ಇರಲ್ವಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸುಳ್ಳು. ಯಾಕಂತ ಹೇಳಿದ್ರೆ ಇದನ್ನು ರೀಪ್ಲೇಸ್ ಮಾಡೋತಕ್ಕಂತಹ ಒಂದು ಯಾವುದೇ ಥರದ ಇನ್ಸ್ಟಿಟ್ಯೂಷನ್ ಇಲ್ಲ. ಮದುವೆ ಅನ್ನೋದು ತುಂಬಾನೇ ಮುಖ್ಯ. ಆದರೆ ಒಂದು ತಿಳ್ಕೊಳ್ಳಿ, ಯಾಕೆ ಸಂಬಂಧದಿಂದ ಬೇಗ ಬೋರ್ ಆಗ್ತಾರೆ, ಯಾಕೆ ಆಚೆ ಹೋಗ್ತಾರೆ ಅಂತ ಹೇಳಿದ್ರೆ, ಮದುವೆಗೆ ಮುಂಚೆ ನಮ್ಮ ದೇಹದ ಬಗ್ಗೆ ನಾವು ಹೇಗಿರ್ತೀವಿ, ಹೇಗೆ ಮಾತಾಡ್ತೀವಿ, ಅವರನ್ನು ಹೇಗೆ ಇಂಪ್ರೆಸ್ ಮಾಡಬೇಕು, ಹೇಗೆ ಡೇಟಿಂಗ್ ಹೋಗಬೇಕು, ಇದೆಲ್ಲವನ್ನು ನಾವು ಆಸಕ್ತಿ ತೋರಿಸ್ತಾ ಇದ್ವಿ. ಮದುವೆ ಆದ ನಂತರ ನಮ್ಮ ದೇಹದ ಬಗ್ಗೆ ನಾವು ಆಸಕ್ತಿಯನ್ನು ತೋರಿಸೋದು ಕಮ್ಮಿ ಆಗ್ತಾ ಹೋಗುತ್ತೆ. ಆ ವ್ಯಕ್ತಿ ಮೇಲೆ ಎಫರ್ಟ್ ಹಾಕೋದನ್ನು ಕಮ್ಮಿ ಮಾಡ್ತಾ ಹೋಗ್ತೀವಿ. ಇದನ್ನು ಮಾಡ್ತಾ ಹೋಗಬೇಡಿ. ನೋಡಿ, ಪ್ರೀ ರಿಲೇಷನ್ಶಿಪ್ ಅನ್ನೋದಕ್ಕೆ ಕಾನ್ಸ್ಟೆಂಟ್ ಎಫರ್ಟ್ ಬೇಕಾಗುತ್ತೆ. ಯಾವಾಗ ಆ ಎಫರ್ಟನ್ನು ತೋರಿಸೋದನ್ನು ಕಮ್ಮಿ ಮಾಡ್ತಾ ಹೋಗ್ತೀವೋ ಆ ವ್ಯಕ್ತಿ ರಿಲೇಷನ್ಶಿಪ್ಪಲ್ಲಿ ಆಸಕ್ತಿಯನ್ನು ಕಮ್ಮಿ ಮಾಡ್ಕೋತಾ ಹೋಗ್ತಾರೆ. ಮತ್ತು ನಮಗೆ ಮುಂಚೆ ಆದರೆ ನಾನು ಹೇಳಿದೆ ಈ ಥರದೆಲ್ಲ ಡಿಪೆಂಡೆನ್ಸಿ ಇರ್ತಿತ್ತು, ನಾವು ಹೇಳಿದಾಗೆ ನಮ್ಮ ಪಾರ್ಟ್ನರ್ ಕೇಳ್ತಾ ಇದ್ರು. ಆದರೆ ಈಗ ಈಕ್ವಲ್ ಈಕ್ವಲ್ ಬಂದಾಗ they are looking for partnership ಹೊರತು ಪೇರೆಂಟ್ ಅಲ್ಲ. ನಾವೇನು ಮಾಡ್ತೀವಿ, ನಾವು ಯಾರನ್ನಾರು ಪ್ರೀತಿಸ್ತಾ ಇದ್ರೆ ಅವ್ರ ಬಗ್ಗೆ ಅತಿಯಾಗಿ ಹೆಚ್ಚು ಕಾಳಜಿಯನ್ನು ತೋರಿಸ್ಲಿಕ್ಕೆ ಹೋಗ್ತೀವಿ, ಅವರನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅಂತ ನಾವು ಹೋಗ್ತೀವಿ. ಆದರೆ ಈಗ ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಯಾರು ಯಾರ ಹಿಡಿತದಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರ ಹಿಡಿತದಲ್ಲಿ ಇರಲಿ ಬಿಡಿ, ನಮ್ಮ ಮನಸ್ಸು ನಮ್ಮ ಮಾತೇ ಕೇಳಲ್ಲ ಅಂತ ಹೇಳಿದ್ಮೇಲೆ ಬೇರೆಯವರನ್ನ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಅದ್ರ ಬಗ್ಗೆ ಮುಂದಿನ ಟಾಪಿಕಲ್ಲಿ ಹೇಳ್ತಾ ಹೋಗ್ತೀನಿ, ಹೇಗೆ ನಾವು ಎಮೋಷ್ನಲ್ ಇಂಡಿಪೆಂಡೆನ್ಸನ್ನು ತಗೊಳ್ಳೋದು ಅಂತ. ಆದರೆ ಇವತ್ತು ಏನಂತ ಹೇಳಿದ್ರೆ, ನಾವು ಯಾರನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೋಗೋದು ಅಥವಾ ಅವ್ರು ನನ್ನ ರೀತಿಯಲ್ಲಿ ಇರಬೇಕು ಅನ್ನೋದು ಅಥವಾ ನಾನು ಹೇಳಿದಾಗೆ ಕೇಳಬೇಕು, ಅವರ ಮನೆಯವರು ಕೇಳಬೇಕು, ಹೀಗೆ ಯಾವಾಗ ನಾವು ರೂಲ್ ಮಾಡಲಿಕ್ಕೆ ಹೋಗ್ತೀವೋ ಖಂಡಿತವಾಗ್ಲೂ ಆ ಡಾಮಿನೆನ್ಸಿಂದ ಎಸ್ಕೇಪ್ ಆಗಲಿಕ್ಕೆ ಅವರು ನಿಮ್ಮನ್ನು ದೂರ ಬಿಟ್ಟು ಹೋಗೇ ಹೋಗ್ತಾರೆ. ಹಾಗಾಗಿ ಒಂದು ಪಾರ್ಟ್ನರ್ಶಿಪ್ಪನ್ನು ಮೇಂಟೈನ್ ಮಾಡಿ. ಯಾಕಂತ ಹೇಳಿದರೆ ಈಕ್ವಲ್ ರೆಸ್ಪಾನ್ಸಿಬಿಲಿಟಿಯನ್ನು ನಾವು ತಗೊಳ್ಳೋದನ್ನು ಕಲ್ತ್ಕೋಬೇಕು. ಯಾವಾಗಲೂ ಪಾರ್ಟ್ನರ್ ಮೇಲೆ ಹೆಚ್ಚಾಗಿ ಡಿಪೆಂಡೆನ್ಸಿ ಇರೋದಾಗಿರ್ಬೋದು ಅಥವಾ ಯಾರಿಗೇ ಆಗಲಿ ನೋಡಿ, ನಾವು ಯಾವಾಗ ಖುಷಿಯಾಗಿ ಇಂಡಿಪೆಂಡೆಂಟ್ ಆಗಿರ್ತೀವಿ, ನಮ್ಮ ಕೆಲಸವನ್ನು ನಾವು ಮಾಡ್ಕೋತಾ ಹೋಗ್ತೀವಿ, ಅಂಥವರ ಮೇಲೆ ಅಟ್ರಾಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಬಿಟ್ಟು ನನಗೆ ಅದು ಮಾಡು ಇದು ಮಾಡು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೋತಾ ಹೋದರೆ ಖಂಡಿತವಾಗ್ಲೂ ಆ ಎಕ್ಸ್ಪೆಕ್ಟೇಷನನ್ನು ಯಾರಿಗೂ ಮೀಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಮೋಷ್ನಲಿ ನೀವು ಇಂಡಿಪೆಂಡೆಂಟ್ ಆಗಿ, ಸೈಕಾಲಜಿಕಲಿ ನೀವು ಬ್ಯಾಲೆನ್ಸ್ ಇರಿ, ಫೈನಾನ್ಷಿಯಲಿ ಇಂಡಿಪೆಂಡೆನ್ಸನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.